ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಶಿಲಘಟ್ಟ ತಾಲೂಕು ಮತ್ತು ಶಿಲ್ಘಟ್ಟ ನಗರ ಜನತೆಗೆ ಹಾಗೂ ಏನು ಹೊಸ ವರ್ಷ ದಿವಸ ಆಚರಣೆ ಮಾಡುವಂಥ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯೋ ಹಂತದಲ್ಲಿರುವ ಹೊಸ ಹಳೆ ವರ್ಷನ ಹೊಸ ವರ್ಷನ ತೆಗೆದುಕೊಳ್ಳೋದಕ್ಕೆ ಇಬ್ರಂಜನಿ ಸಂಭ್ರಮ ಮಾಡುವಂಥ ಸಾರ್ವಜನಿಕರು ಹನ್ನೆರಡೂವರೆ ಒಳಗೆ ಎಲ್ಲ ಅವರವ್ರ ಮನೆಗಳ ಹತ್ರ ಏರಿಯಾದಲ್ಲಿ ಶಾಂತಿ ರೀತಿಯಲ್ಲಿ ಹೊಸ ವರ್ಷನ ಆಚರಣೆ ಮಾಡೋಣ ಹೊಸ ವರ್ಷನ ನೆಮ್ಮದಿಯಿಂದ ಆ ತಾಯಿ ಕರ್ನಾಟಕ ಮಾತೆ ಮತ್ತು ಭಾರತಾಂಬೆಯ ಇಡೀ ದೇಶ ಜನನ ಹೊಸ ವರ್ಷನ ಆಚರಣೆ ಮಾಡ್ತೀವಿ ಅದರ ಜೊತೆಗೆ ವಾಹನಗಳಲ್ಲಿ ನಿಂತ್ಕೊಂಡು ರಸ್ತೆಗಳಲ್ಲಿ ಇಳಿಯೋದು ಮತ್ತು ವೀಲ್ ಡ್ರೈವಿಂಗ್ ಮಾಡೋವಂಥದ್ದು ಯಾವುದೇ ಕಂಡುಬಂದದಲ್ಲಿ ಅವರಿಗೆ ಪ್ರಕರಣಗಳು ದಾಖಲಾಗ್ತವೆ ಅದರ ಜೊತೆಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡಬೇಕಾಗ್ತದೆ ಏನು ಹೊಸ ವರ್ಷನ ಶಾಂತಿ ರೀತಿಯಲ್ಲಿ ನಮ್ಮ ಶಿಲ್ಘಟ್ಟ ನಗರ ಮತ್ತು ಶಿಲ್ಘಟ್ಟ ಜನತೆ ಸಾರ್ವಜನಿಕರು ತಾಲೂಕಿನಾದ್ಯಂತ ನೆಮ್ಮದಿಯಿಂದ ಹೊಸ ವರ್ಷನ ಆಚರಣೆ ಮಾಡಲಿ ಅಂತೇಳಿ ನಾನು ಅವರಿಗೆ ಆರ್ಥಿಕವಾಗಿ ಶುಭಾಶಯಗಳನ್ನು ಕೋರ್ತೇನೆ ಮತ್ತು ನಾವು ಪೊಲೀಸ್ ಪಿಕೆಟಿಂಗು ದಿಬ್ಬರಳ್ಳಿ ಲಿಮಿಟ್ಸಲ್ಲಿ ಸಾದ್ಲಿ ಗಂಜಗುಂಟೆ ದಿಬ್ಬರಳ್ಳಿ ಕ್ರಾಸು ಎಲ್ಕಾಯಿ ಬೆಟ್ಲ ರಸ್ತೆ ಪ್ರತಿಯೊಂದು ಮೇನ್ ಮೇನ್ ರಸ್ತೆಗಳಲ್ಲಿ ನಾವು ಪಿಕೆಟಿಂಗ್ ಮಾಡ್ಕೊತೀವಿ ಆಮೇಲೆ ಗಸ್ತು ನಮ್ಮ ಆಫೀಸ ಸಭೆಯಗಳು ಮತ್ತು ಇರ್ತಾರೆ ಬೆಂಗಳೂರು ಗ್ರಾಮ ಶಿಲ್ಗಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಬ್ಲೂಡು ಅದು ಅಂಡಿಗಿನಾಡ ಇರೋ ಮೇಲೂರು ಮತ್ತು ಜಮಕೋಟೆ ಚಿಮಂಗ್ಲ ಎಚ್ ಕ್ರಾಸು ವೈವುಂಜೇನಹಳ್ಳಿ ಕುಂದಗುರ್ಕಿ ಹಾಗೂ ವೀರಾಪುರ ರಸ್ತೆಯನ್ನು ಎಲ್ಲ ಕಡೆ ಪೊಲೀಸ್ ಪಿಕೆಟಿಂಗ್ ಮಾಡಿಕೊಂಡು ಯಾವುದೇ ಸಾರ್ವಜನಿಕರು ತೊಂದರೆ ಆಗದಂಗೆ ಅಧಿಕಾರಿಗಳ ಆದೇಶನ ಪಾಲನೆ ಮಾಡಿಕೊಂಡು ನಾವು ನಮ್ಮ ಹಿರಿಯ ಅಧಿಕಾರಿಗಳನ್ನು ಪ ಆದೇಶನ ಕೊಡದು ನಾವು ಇವತ್ತು ಅದು ಸಮಸ್ಯೆಯನ್ನು ಯಾವುದೇ ತೊಂದರೆ ಆಗ್ದಂಗೆ ಹೊಸ ವರ್ಷನ ಆಚರಣೆ ಮಾಡಲಿಕ್ಕೆ ಪೊಲೀಸ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ನಗರದಲ್ಲಿ ಅಂಬೀರ್ ಬಾಬಾ ದರ್ಗಾ ರೈಲ್ವೆ ಪ್ಯಾರಲ್ ರೋಡ್ ಈದ್ಗಾ ಮೈದಾನ ಕೋಟೆ ಸರ್ಕಲ್ಲು ಮೈರಾ ಸರ್ಕಲ್ಲು ವಿಜಯಲಕ್ಷ್ಮಿ ಸರ್ಕಲ್ಲು ಗಾಂಧಿನಗರ ರಸ್ತೆ ಇದು ನೋಡು ಮತ್ತು ಬಸ್ ಸ್ಟ್ಯಾಂಡು ಬೆಂಗಳೂರು ಬಸ್ ಸ್ಟಾಪ್ ಕಡೆ ಎಲ್ಲ ಕಡೆ ಪೊಲೀಸನ್ನು ನಗರದಲ್ಲಿ ಪಾಯಿಂಟ್ಗಳನ್ನು ಹಾಕ್ಕೊಂಡು ಟಿಕೆಟಿಂಗ್ ಹಾಕ್ಕೊಂಡು ಸಾರ್ವಜನಿಕರು ಮತ್ತು ಜನರು ನಗರದ ಅಂತ ಇರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಹೊಸ ವರ್ಷನ್ ಅವರವರ ಜೊತೆ ಮನೆ ಹತ್ರ ಅವರವರ ವೈಯಕ್ತಿಕವಾಗಿ ಮನೆ ಹತ್ರ ಮಾತಾಡಿಕೊಂಡು ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ದಂಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಇದನ್ನು ಸಾಕಾರ ಮಾಡಬೇಕು ಅಂತೇಳಿ ಎಲ್ಲ ನನ್ನ ಶಿಲಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ಹುದ್ದೆಗಳಲ್ಲಿ ಅನಿವೆ ಮಾಡುತ್ತಾ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರಿ ನಾನು ಮಾತನ್ನು ಮೂಲಿಸ್ತೇನೆ ಜೈ ಹಿಂದ್ ಜೈ ಭಾರತ್ ಮಾತೆ